ಅದೇಣ್ಣ ಒಂದು ಫಸ್ಟ್ ಡೇ ಏನ್ ಕಾಂಟ್ರವರ್ಸಿ ಆಗಿತ್ತು ನೆಕ್ಸ್ಟ್ ಡೇ ಬಂದು ನಂದಿನ್ ಕ್ಲಾವೇಜ್ ಕೊಟ್ಟಿದ್ದೀನಿ ಪದೇ ಪದೇ ಬಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಅದನ್ನ ಕೆಡ್ಸ್ಕೊಂಡು ಬೇರೆ ರೀತಿ ಮಾತಾಡಿ ಬೇರೆಯವ್ರ ಬಗ್ಗೆ ಚಿಪ್ ಆಗಿ ಮಾತಾಡಿ ಅದೆಲ್ಲ ನನ್ನ ಒಂದ್ ಕ್ಯಾರೆಕ್ಟರ್ ಇದೆ ಅಲ್ಲ ಇಲ್ಲಿ ನನ್ನ ವಿಚಾರ ಏನಿದೆ ನಾನ್ ಮಾಡ್ಸಿದ್ದೀನಿ ನಾನ್ ಜಾಗಕ್ಕೆ ನಾನೇ ವರ್ಷಕ್ಕೆ ಪ್ರಯತ್ನ ಆಗುತ್ತಿದ್ದು ಮದ್ ಬಂದ್ ಆ ಜಾಗ ಹೋದಾಗ ಇಬ್ಬರೇ ನನ್ಗೆ ಸ್ವಚ್ಛದ್ದು ಅದೇನಿದೆ ಪ್ರತಿಯೊಂದು ಸ್ಟೇಟ್ಮೆಂಟ್ಸ್ ನಾನು ಸ್ಟೇಷನ್ ಬಂದಿದೀನಿ ಅಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ರು ಕರೆದ್ರು ಅದಕ್ಕೆ ನಾನು ರೆಸ್ಪೆಕ್ಟ್ ಮಾಡಿ ಇಲ್ಲಿ ಬಂದು ನಾನು ಅದನ್ನ ಮಾಡೋದು ಈಗ ಬೇಕರಿ ಇರೋರು ನಿನ್ನೆ ಒಂದ್ ಹೇಳಿಕೆ ನೀಡಿದ್ದಾರೆ ನಾನು ಸ್ಪಾಟ್ ಅಲ್ಲೇ ಇರ್ಲಿಲ್ಲ ಅಂತ ನೀವ್ ಘಟನಾ ಏನೇ ಆಗಿದ್ರುನು ಇವಾಗ ಯಾಕಂದ್ರೆ ಇದಕ್ಕಿಂತ ಮುಂಚೆ ಬಿಫೋರ್ ನೋಟಿಸ್ ಬರಕಿನ ಮುಂಚೆ ಏನೇ ಮಾತಾಡಿದ್ರು ಅದಕ್ಕೆ ನಮ್ಗೆ ಸಂಬಂಧ ಇರ್ತಾ ಇಲ್ಲ ಇವತ್ತು ಪೊಲೀಸ್ ಮುಂದೆ ಬಂದಿಂತ ಮಾತಾಡಿರೋಸ್ಕರ ಸ್ಟೇಷನ್ ಮುಂದೆನೆ ಬಂದಿದ್ರು ಪ್ರತಿ ಒಂದು ನಾವ್ ಹೇಳಿದೆ ನಾನ್ ಆಗ್ಲಿ ಪ್ರಮೋದ್ ಅಣ್ಣ ಮಹೇಶ್ ಅಣ್ಣ ಪ್ರತಿಯೊಬ್ರು ಹೇಳಿದ್ದಾರೆ ಅದಕ್ಕೋಸ್ಕರ ಸಾಧನೆ ಈಗ ವಿಚಾರಣೆಗೆಲ್ಲ ಸಾಕಾಗ್ತಾ ಇದ್ದಾರೆ ಖಂಡಿತ ತಪ್ಪ ಮಾಡಿದ್ರಣ ತಲೆ ತಕ್ಕಿ ಖಂಡಿತ ಅಂತ ಅದಕ್ಕೋಸ್ಕರ ಕರ್ದಿ ರೆಸ್ಪೆಕ್ಟ್ ಕೊಟ್ಟು ಬಂದಿದ್ದು ಅಲ್ಲಿ ಏನಾಯ್ತು ಇದೆ ಪ್ರತಿ ಸರಿ ಎಲ್ರಿಗೂ ಹೋಗಿ ಮೈಕ್ ಹಿಡಿದಾಗ ಅದನ್ನೇ ಹೇಳೋದು ಅದೇ ರಿಪೀಟೆಡ್ ಕ್ವಶನ್ಸ್ ಅದೇ ಮಾತುಗಳು ಬರ್ತಾ ಇರುತ್ತೆ ಅದಕ್ಕೋಸ್ಕರ ಅದನ್ ಬಗ್ಗೆ ಎಷ್ಟೇ ಮಾತಾಡಿದ್ರು ಡಿಸ್ಟರ್ಬ್ ಆಗ್ತಾನೆ ಇರ್ತೀವಿ ನಮ್ ನಮ್ ನಮ್ಮ ಒಂದು ಏನಂತಾರೆ ನಮ್ ಯೋಚನೆಗಳೇ ಸಾವಿರ ಇರುತ್ತೆ ಅದನ್ನೇ ನೀವು ಕೇಳಿದಾಗ ಹೇಳಿದೀನಿ ರೆಸ್ಪೆಕ್ಟ್ ಮಾಡ್ತೀನಿ ಎಲ್ಲ ಮೀಡಿಯಾಗೂ ರೆಸ್ಪೆಕ್ಟ್ ಮಾಡಿ ಯಾಕಂದ್ರೆ ಇಲ್ಲಿ ಗಂಟ ಬಂದಿರೋದು ಜೆನರಲ್ ಪ್ರೀತಿಗೋಸ್ಕರ ನಾನು ಇಲ್ಲಿ ಗಂಟಾ ಬಂದಿರೋದು ಅದಕ್ಕೆ ನಾನು ನಿಮ್ಗೆ ಯಾವತ್ತಿಗೂ ರೆಸ್ಪೆಕ್ಟ್ ಮಾಡ್ದೇ ಇಲ್ಲ ಅಂತ ಹೇಳ್ತಾಳಾ ನಾನು ಫಸ್ಟ್ ಡೇನೇ ಬಂಡಿ ಸ್ಟೇಟ್‌ಮೆಂಟ್ ಕೊಟ್ಟಿದ್ದೆ ಏನಾಗಿದೆ ಏನ್ ಮತ್ತೊಂದೆಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ತಿರ್ಗ ಅದನ್ನ ರಿಪೀಟ್ ಮಾಡಿರತರೆ ಅದನ್ನೇ ಕೆಡಕ್ತಾರೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲಿ ಮಹೇಶಣ್ಣ ಮಹೇಶಣ್ಣ ಆ ತಂತೆ ನಿಮಗೆ ಒಂದು ಪ್ರೂಫ್ ಇಲ್ಲೇ ಕೊಟ್ಬಿಡಣ ಎದುರಾಣೆ ಕೊಡಬೇಕಲ್ಲ ಯಾಕಂದ್ರೆ ನಾವಿಲ್ಲಿ ಆಕ್ಟ್ ಮಾಡಕ್ ಬಂದಿರೋದು ನಾನು ಒಬ್ಬ ಕಲಾವಿದರ ಮನೋಜಾ ಬಂದಿರೋದು ನನ್ನ ತಂದೆ ದೊಡ್ಡ ಕಲಾವಿದ್ರು ನಾವಿಲ್ಲಿ ಧಮಕಿ ಹಾಕಕ್ಕೆ ರೌಡಿಸಮ್ ಮಾಡಕ್ಕೆ ಇನ್ನೊಬ್ರು ಸುಪಾರಿ ಕೊಡಕ್ಕೆ ಬಂದಿಲ್ಲ ಇಲ್ಲಿ ಯಾಕಂದ್ರೆ ಇವತ್ತರ್ಗು ಅವತ್ತಿಂದ ಇವತ್ತೂ ರಕ್ಷಕಲ್ಲಿ ಈ ಒಂದು ಈಗ ಬಂದೇ ಇರ್ಲಿಲ್ಲ ಒಂದು ಬ್ಲಾಕ್ ಮಾರ್ಕ್ ಇವರು ರಕ್ಷಕ ಮಾಡಿಸ್ದ ರಕ್ಷಕೆ ತರಿಸಿದ್ದು ರಕ್ಷಕ್ಕೆ ಒಡ್ಸ ಟ್ರೈ ಮಾಡಿದೆ ಎಲ್ಲ ಅದಕ್ಕೋಸ್ಕರ ಅದಕ್ಕೋಸ್ಕರ ಸಮಾಶ್ನ ಬಂದ್ ಅದೇಣ್ಣ ಒಂದು ಫಸ್ಟ್ ಡೇ ಏನ್ ಕಾಂಟ್ರವರ್ಸಿ ಆಗಿತ್ತು ನೆಕ್ಸ್ಟ್ ಡೇ ಬಂದು ನಂದಿನ ಕ್ಲಾವಿ ಕೊಟ್ಟಿದ್ರು ಪದೇ ಪದೇ ಬಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಅದನ್ನ ಕೆಡ್ಸ್ಕೊಂಡು ಬೇರೆ ರೀತಿ ಮಾತಾಡಿ ಬೇರೆಯವ್ರ ಬಗ್ಗೆ ಚೀಪ್ ಆಗಿ ಮಾತಾಡಿ ಅದೆಲ್ಲ ನನ್ನ ಒಂದ್ ಕ್ಯಾರೆಕ್ಟರ್ ಇದೆ ಅಲ್ಲ ಆ ಇಲ್ಲಿ ನನ್ನ ವಿಚಾರ ಏನಿದೆ ನಾನ್ ಮಾಡ್ಸಿದ್ದೀನಿ ನಾನ್ ಕರೆಸ್ದೇ ಜಾಗಕ್ಕೆ ಆ ನಾನೇ ಒರ್ಸತ್ ಪ್ರಯತ್ನ ಬಂದ್ ಆ ಜಾಗ ಹೋದಾಗ ಇಬ್ಬರೇ ನನ್ ಸ್ವಚ್ಛ ಹೇಳ್ತೀನಿ ಅದೇನೇ ಪ್ರತಿಯೊಂದು ಸ್ಟೇಟ್ಮೆಂಟ್ಸ್ ನಾನು ಸ್ಟೇಷನ್ ಬಂದಿದ್ದೀನಿ ಅಂದ್ರೆ ನೋಟಿಸ್ ಕೊಟ್ಟಿದ್ರು ಕರೆದ್ರು ನಾನು ರೆಸ್ಪೆಕ್ಟ್ ಮಾಡಿ ಇಲ್ಲಿ ಬಂದು ಅದನ್ನ ಮಾಡಿದ್ವಿ ಬೇಕವರು ನೀಡಿದ್ದಾರೆ ನಾನು ಸ್ಪಾಟ್ ಅಲ್ಲೇ ಇರ್ಲಿಲ್ಲ ಅಂತ ನೀವು ಘಟನಾ ಏನೇ ಆಗಿದ್ರು ಇವಾಗ ಯಾಕಂದ್ರೆ ಇದಕ್ಕಿಂತ ಮುಂಚೆ ಬಿಫೋರ್ ನೋಟಿಸ್ ಬರಕಿನ ಮುಂಚೆ ನಾವೇನೇ ಮಾತಾಡಿದ್ರು ಅದಕ್ಕೆ ನಮ್ಗೆ ಸಮಾಜ ಆಗ್ತಾ ಇಲ್ಲ ಇವತ್ತು ಪೊಲೀಸ್ ಮುಂದೆ ಬಂದ್ ಇನ್ಫಾರ್ಮ್ ಸ್ಟೇಷನ್ ಮುಂದೆ ಬಂದಿದ್ರು ಪ್ರತಿಯೊಂದು ನಾವ್ ಹೇಳಿದೆ ನಾನು ಆಗ್ಲಿ ಪ್ರಮೋದ್ ಅಣ್ಣ ಮಹೇಶ್ ಅಣ್ಣ ಪ್ರತಿಯೊಬ್ರು ಹೇಳಿದ್ದಾರೆ ಅದಕ್ಕೋಸ್ಕರ ಈಗ ವಿಚಾರಣೆಗೆ ತಪ್ಪ ಮಾಡಿದ್ರೆ ಅಷ್ಟೇ ಖಂಡಿತ ಅಂತ ಅದಕ್ಕೋಸ್ಕರ ಕರೆದಿದ್ರೆ ರೆಸ್ಪೆಕ್ಟ್ ಕೊಟ್ಟು ಬಂದಿದ್ವಿ ಅವತ್ತು ಏನಾಯ್ತು ಅಣ್ಣ ಇದೆ ಪ್ರತಿ ಸರಿ ಎಲ್ರಿಗೂ ಹೋಗಿ ಮೈಕ್ ಹಿಡಿದಾಗ ಅದನ್ನೇ ಹೇಳೋದು ಅದೇ ರಿಪೀಟೆಡ್ ಕ್ವಶ್ಟನ್ಸ್ ಅದೇ ಮಾತುಗಳು ಬರ್ತಾ ಇರತ್ತೆ ಅದಕ್ಕೋಸ್ಕರ ಅದನ್ನ ಬಗ್ಗೆ ಎಷ್ಟೇ ಮಾತಾಡಿದ್ರು ಡಿಸ್ಟರ್ಬ್ ಆಗ್ತಾನೆ ಇರ್ತೀವಿ ನಮ್ಮ ಒಂದು ಏನಂತಾರೆ ನಮ್ಮ ರಕ್ಷಣೆಗಳೇ ಸಾವಿರ ಇರುತ್ತೆ ಅದೇ ನೀವು ಕೇಳಿದಾಗಲ್ರೆಡಿ ಹೇಳಿದೀನಿ ನಿಮ್ಮೆಲ್ಲ ನಾನು ರೆಸ್ಪೆಕ್ಟ್ ಮಾಡ್ತೀನಿ ಎಲ್ಲ ಮೇಡಮ್ ರೆಸ್ಪೆಕ್ಟ್ ಮಾಡಿ ಯಾಕಂದ್ರೆ ನಿಮ್ಮಿಂದಾನೇ ಇವತ್ತು ನಾನ್ ಇಲ್ಲಿ ಗಂಟೆ ಬಂದಿರೋದು ಜನರ ಪ್ರೀತಿಗೋಸ್ಕರ ನಾನು ಇಲ್ಲಿ ಗಂಟೆ ಬಂದಿರೋದು ಅದಕ್ಕೆ ನಾನು ನಿಮ್ಗೆ ಯಾವತ್ತಿಗೂ ರೆಸ್ಪೆಕ್ಟ್ ಮಾಡ್ತೀನಿ ಇಲ್ಲ ಅಂತ ಹೇಳ್ತೇನೆ

ನಾನು ಒಬ್ಬ ಕಲಾವಿದರ ಮನೋಜ ಬಂದಿರೋದು ನನ್ನ ತಂದೆ ದೊಡ್ಡ ಕಲಾವಿದ್ರು ನಾವ್ ಇಲ್ಲಿ ದಮಕಿ ಹಾಕಕ್ಕೆ ರೌಡಿಸಮ್ ಮಾಡಕ್ಕೆ ಇನ್ನೊಬ್ರು ಸುಪಾರಿ ಕೊಡಕ್ಕೆ ಬಂದಿಲ್ಲ ಇಲ್ಲಿ ಯಾಕಂದ್ರೆ ಇವತ್ತರ್ಗು ಅವತ್ತಿಂದ ಇವತ್ತೂ ರಕ್ಷಕಲ್ಲಿ ಈ ಒಂದು ಈ ಬಂದೇ ಇರ್ಲಿಲ್ಲ ಒಂದು ಬ್ಲಾಕ್ ಮಾರ್ಕ್ ಇವರು ರಕ್ಷಕ್ ಮಾಡ್ದ ರಕ್ಷಕ ಕರೆಸಿದ್ದು ರಕ್ಷಕ್ಕೆ ಹೊಡ್ಸಕ್ ಟ್ರೈ ಮಾಡಿದ ಬರ್ತಿದಲ್ಲ ಅದಕ್ಕೋಸ್ಕರ ಒಂದ್ ನಿಮ್ ಸಮಾಯ